ಹಾಯ್ ಹಲೋ ನಮಸ್ತೆ, welcome to Saksha Media YouTube channel. So Bigg ಬಾಸ್ನಲ್ಲಿ ಇದೀಗ Mid Week Elimination ಕೂಡ ನಡೀತಾ ಇದೆ. ಆ್ಯಂಡ್ ಇದ್ರ ಬಗ್ಗೆ ನಾನು ಹಿಂದಿನ ವಿಡಿಯೋದಲ್ಲಿ ಕೂಡ ಇನ್ಫಾರ್ಮೇಷನ್ನ ನೀಡಿದ್ದೆ. ಸೊ ಈ ವಾರ ಬಂದ್ಬಿಟ್ಟು Mid Week Elimination ಇರುತ್ತಂತ. ಸೊ ಕೆಲವೊಂದು ಕಂಟೆಸ್ಟೆಂಟ್ಗಳು ಇದೀಗ ಎಲಿಮಿನೇಟ್ ಆಗ್ತಾ ಇದ್ದಾರೆ. ಸೊ ಯಾವೆಲ್ಲ ಕಂಟೆಸ್ಟೆಂಟ್ಗಳು ಎಲಿಮಿನೇಟ್ ಆಗ್ತಾ ಇದ್ದಾರೆ ಆ್ಯಂಡ್ ಬಿಗ್ ಬಾಸ್ ರಿಲೇಟೆಡ್ ಏನೇನು ಅಪ್ಡೇಟ್ ಇದೆ, ಸೊ ಎಲ್ಲಾನು ಕೂಡ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿರುವಂಥ ಒಂದು ಕ್ಲಾರಿಟಿ ನಿಮಗೆ ಕೊಡ್ತೀನಿ. ಸೊ ವಿಡಿಯೋವನ್ನು ಎಲ್ಲಿ ಕೂಡ ಸ್ಕಿಪ್ ಮಾಡದಂತೆ ಪೂರ್ತಿಯಾಗಿ ನೋಡ್ರಿ. ಚಾನಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂತಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಜೊತೆಗೆ ಒಂದು ವಿಡಿಯೋನ ನೀವು ಲೈಕ್ ಮಾಡಿರಿ. ಸೊ ಬನ್ನಿ ವಿಡಿಯೋನ ಶುರು ಮಾಡುವ. ಇವಾಗ ಬಿಗ್ ಬಾಸ್ನಲ್ಲಿ ಮೂರನೇ ವಾರ ನಡೀತಾ ಇದೆ. ಇನ್ನು ಈ ಬಾರಿ ಬಂದ್ಬಿಟ್ಟು ಎರಡು ಫಿನಾಲೆಗಳು ನಡೀತಾ ಇದೆ. ಇನ್ನು ಮೊದಲ ಫಿನಾಲೆಯಲ್ಲಿ 4 ಜನ ಕಂಟೆಸ್ಟೆಂಟ್ಗಳು ಇಲ್ಲಿ ಸೆಲೆಕ್ಟ್ ಆಗಿರ್ತಾರೆ. ಸೊ ಅವರೇ ಬಂದ್ಬಿಟ್ಟು ಮಾಳು, ಕಾಕ್ರೋಚು, ಅಶ್ವಿನಿ ಗೌಡ ಹಾಗೂ ಸ್ಪಂದನ ಸೋಮಣ್ಣ. ಬಿಗ್ ಬಾಸ್ ಬಂದ್ಬಿಟ್ಟು ಕೆಲವೊಂದು ಟಾಸ್ಕ್ನ ಕೊಡ್ತಾ ಹೋಗ್ತಾರೆ. ಇನ್ನು ಈ ರೀತಿಯಲ್ಲಿ ಕೆಲವೊಂದು ಟಾಸ್ಕ್ ಅನ್ನ ಆಡ್ತಾ ಕೆಲವೊಂದು ಕಂಟೆಸ್ಟೆಂಟ್ಗಳು ಇಲ್ಲಿ ಎಲಿಮಿನೇಟ್ ಆಗ್ತಾ ಬರ್ತಾರೆ. ಇನ್ನು ಕೊನೆಯದಾಗಿ ಇಲ್ಲಿ ರಾಶಿಕರ್ ಅವರು ವಿನ್ ಆಗ್ತಾರೆ. ಇನ್ನು ಬಿಗ್ ಬಾಸ್ ಇಲ್ಲಿ ಒಂದು ರಾಶಿಕರ್ ಅವರಿಗೆ ಒಂದು ಚಾನ್ಸ್ ಅನ್ನು ಕೂಡ ನೀಡ್ತಾರೆ. 4 ಜನ ಕಂಟೆಸ್ಟೆಂಟ್ಗಳು ಇದೀಗ ಸೆಲೆಕ್ಟ್ ಆಗಿರ್ತಾರಲ್ಲ, ಸೊ ಅವರಲ್ಲಿ ಯಾರಾದರೂ ಒಬ್ಬರ ಜೊತೆ ಇಲ್ಲಿ ಚಾಲೆಂಜ್ ಅನ್ನ ಮಾಡೋದಿರತ್ತೆ. ಇಲ್ಲಿ ರಾಶಿಕರ್ ಅವರು ಸ್ಪಂದನ ಸೋಮಣ್ಣ ಅವರಿಗೆ ಚಾಲೆಂಜ್ ಅನ್ನ ಮಾಡ್ತಾರೆ. ಆ್ಯಂಡ್ ಅದೇ ಥರ ಇಲ್ಲಿ ರಾಶಿಕರ್ ಅವರು ವಿನ್ ಆಗ್ತಾರೆ. ಇನ್ನು ಸ್ಪಂದನ ಸೋಮಣ್ಣರವರು ಈ ಒಂದು ಟಾಸ್ಕನ್ನು ಸೋತ್ಬಿಟ್ಟು ಅವರು ಇಲ್ಲಿ ಫಿನಾಲೆ ಕಂಟೆಸ್ಟೆಂಟ್ ಆಗಿರ್ತಾರೆ. ಬಟ್ ಅಲ್ಲಿಂದ ಇವರು ಡಿಸ್ಕ್ವಾಲಿಫೈ ಆಗಿಬಿಟ್ಟು ಆ್ಯಂಡ್ ಇವಾಗ ಹೊಸದಾಗಿ ರಾಶಿಕರ್ ಅವರು ಸೆಲೆಕ್ಟ್ ಆಗಿರ್ತಾರೆ. ಸೊ ಟೋಟಲ್ ಆಗಿ ಇದೀಗ 4 ಜನ ಕಂಟೆಸ್ಟೆಂಟ್ಗಳು ಫಿನಾಲೆ ಕಂಟೆಸ್ಟೆಂಟ್ ಆಗಿ ಸೆಲೆಕ್ಟ್ ಆಗಿರ್ತಾರೆ. ಸೊ ಅದೇ ಬಂದ್ಬಿಟ್ಟು ರಾಶಿಕಾ, ಮಾಳು, ಕಾಕ್ರೋಚ್ ಹಾಗೂ ಅಶ್ವಿನಿ ಗೌಡ. ಆ್ಯಂಡ್ ಬೆಳಗ್ಗೆ ಬಿಟ್ಟಿರುವಂತಹ ಒಂದು ಪ್ರೋಮೋದಲ್ಲಿ ಇದೀಗ ನೋಡ್ತಾ ಇರ್ಬೋದು. ಸೊ Mid Week Elimination ಅಂತ ಒಂದು ಬಂದಿದೆ. ಇವಾಗ ಒಂದು ಕಂಟೆಸ್ಟೆಂಟ್ ಕೂಡ ಇಲ್ಲಿ ಎಲಿಮಿನೇಟ್ ಆಗ್ತಾ ಇದ್ದಾರೆ. ಸೊ ಅದು ಯಾರು ಎಂಬುದನ್ನು ಇಲ್ಲಿ ನೋಡ್ತಾ ಹೋದ್ರೆ, ಸೊ ಅಫಿಷಿಯಲ್ ಆಗಿ ಇನ್ನೂ ಕೂಡ ಅಪ್ಡೇಟ್ ಬಂದಿಲ್ಲ. ಸೊ ಅಪ್ಡೇಟ್ ಬಂತು ಅಂತಂದ್ರೆ ನನ್ನ ಟೆಲಿಗ್ರಾಮ್ ಚಾನಲಲ್ಲಿ ನಿಮಗೆ ಅಪ್ಡೇಟನ್ನು ಮಾಡಿ ತಿಳಿಸ್ಕೊಡ್ತೀನಿ. ಸೊ ಇವಾಗ ಬಂದಿರುವಂತಹ ಒಂದು ಮಾಹಿತಿಗಳ ಪ್ರಕಾರ ಸೊ ಯಾರು ಎಲಿಮಿನೇಟ್ ಆಗ್ತಾರೆ ಎಂಬುದನ್ನು ಇಲ್ಲಿ ನೋಡ್ತಾ ಹೋದ್ರೆ ಡಾಗ್ ಸತೀಶ್, ಮಂಜು ಭಾಷಿಣಿ ಅಥವಾ ಅಶ್ವಿನಿ SN ರವರು ಇಲ್ಲಿ ಎಲಿಮಿನೇಟ್ ಆಗುವಂತಹ ಒಂದು ಸಾಧ್ಯತೆ ತುಂಬಾನೇ ಇದೆ. ಆ್ಯಂಡ್ ನಿಮ್ಮ ಪ್ರಕಾರ ಇದೀಗ ಯಾವ ಕಂಟೆಸ್ಟೆಂಟ್ ಎಲಿಮಿನೇಟ್ ಆಗ್ತಾರೆ ಎಂಬುದನ್ನು ಪ್ರತಿಯೊಬ್ಬರು ಕೂಡ ಕಾಮೆಂಟಲ್ಲಿ ತಪ್ಪದೆ ಕಾಮೆಂಟ್ ಮಾಡಿ. ಆ್ಯಂಡ್ ಈ ರಿಲೇಟೆಡ್ ಇನ್ನಷ್ಟು ಅಪ್ಡೇಟ್ ಬಂತು ಅಂತ ನಾನೊಂದು ಟೆಲಿಗ್ರಾಮ್ ಚಾನಲಲ್ಲಿ ನಿಮಗೆ ಅಪ್ಡೇಟನ್ನು ಮಾಡಿ ತಿಳಿಸ್ಕೊಡ್ತೀನಿ. ಸೊ ಇದಾಗಿತ್ತು ಈ ಒಂದು ವಿಡಿಯೋದಲ್ಲಿ ಇದ್ದಂಥ ಕೆಲವೊಂದು ಮಾಹಿತಿ. ಸೊ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿಕೊಡ್ರಿ. ಚಾನಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಈ ಒಂದು ವಿಡಿಯೋವನ್ನು ನೀವು ನೋಡಿದ್ದಕ್ಕೆ ಧನ್ಯವಾದಗಳು.